ರಾಯಭಾಗ ಸುದ್ದಿ. ಹತ್ತು ಸಾವಿರಕ್ಕಿಂತ ಹೆಚ್ಚು ಬೆಲೆ ಬಾಳುವ ಮೋಟಾರ್ ಕೇಬಲ್ ಕದ್ದ ಖದೀಮರು. ರಾಯಭಾಗ ತಾಲೂಕಿನ ಶಾಹು ಪಾರ್ಕ್ನಲ್ಲಿ ಇವರು ರೈತರ ಜಮೀನುಗಳಲ್ಲಿದ್ದ ಬಾವಿಗಳಿಗೆ ಹಾಗೂ ಬೋರ್ವೆಲ್ಗಳಿಗೆ ಅಳವಡಿಸಿದ ಮೋಟಾರದ ಕೇಬಲ್ ವೈರ್ಗಳನ್ನು ಯಾರೂ ಇಲ್ಲದ ಸಮಯದಲ್ಲಿ ಬಂದು ಸರಿಸುಮಾರು ಹತ್ತು ಮೋಟಾರ್ಗಳ ಕೇಬಲ್ ವೈರ್ ಹಾಗೂ ಮೋಟಾರಕ್ಕೆ ಸಂಬಂಧಪಟ್ಟ ವಸ್ತುಗಳನ್ನು ಕದ್ದೊಯ್ದ ಖದೀಮರು. ಕಳುವಾದ ರೈತರ ಹೆಸರುಗಳು ವಿವರ ಹೀಗಿದ್ದು, ಶ್ರೀಮತಿ ಸವಿತಾ ಲಗಮಣ್ಣ ಗೆನ್ನಣ್ಣವರ್, ಶ್ರೀಮತಿ ಸುನೀತಾ ಮಾರುತಿ ಗೆನ್ನಣ್ಣವರ್, ಶ್ರೀಮತಿ ಸುರೇಖಾ ಬೀರಪ್ಪ ಸುರಣ್ಣವರ್, ಶ್ರೀಶೈಲ್ ಬ್ಯಾಕೋಡ್, ಮುತ್ತಪ್ಪ ಶೈಲಾರ ಹಾಗೂ ಇನ್ನುಳಿದ ರೈತರು.
ಎಲ್ಲರಿಗೂ ನಮಸ್ಕಾರ. ನಾನು ಲಗ್ಮಣ್ಣ ಶಿವಪ್ಪ ಗೆನ್ನಣ್ಣವರ್, ರಾಯಬಾಗ್. ರಾಯಬಾಗ್ ಶಾಹು ಪಾರ್ಕದಲ್ಲಿರುವ ನಮ್ಮ ಜಮೀನು ನಾಲ್ಕುನೂರ ಇಪ್ ಹದಿನೇಳನೇ ಸರ್ವೆ ನಂಬರ್ನಲ್ಲಿ ಸವಿತಾ ಲಗ್ಮಣ್ಣ ಗೆನ್ನಣ್ಣವರ್, ಸುನೀತಾ ಮಾರುತಿ ಗೆನ್ನಣ್ಣವರ್, ಸುರೇಖಾ ಬೀರಪ್ಪ ಸುರಣ್ಣವರ್, ಸಿರ್ಸೈಲ್ ಬ್ಯಾಕೂಡ್, ಮುತ್ತಪ್ಪ ಶೇಲಾರ್ ಹಾಗೂ ಇನ್ನೂ ಅಕ್ಕಪಕ್ಕದಲ್ಲಿರುವ ರೈತರ ಜಮೀನಿನಲ್ಲಿರುವಂಥ ಬೋರ್ವೆಲ್ಲು ಮತ್ತು ಬಾವಿಯ ಕೇಬಲ್ಗಳನ್ನು ಇದೇ ಮಂಗಳವಾರ ರಾತ್ರಿ ಹನ್ನೊಂದು ಹನ್ನೊಂದು ಇಪ್ಪತ್ತೈದರಂದು ಯಾರೋ ಕಿಡಿಗೇಡಿಗಳು ಕೇಬಲ್ಲು ಕಟ್ ಮಾಡಿ ತೆಗೆದುಕೊಂಡು ಹೋಗಿರ್ತಾರೆ. ಮತ್ತು ಶಿರ್ಸೈಲ್ ಬ್ಯಾಕೋಡ್ ಇವರ ಹೊಲದಲ್ಲಿರುವ ಪತ್ರೆ ಶೆಡ್ಡಿನ ಬಾಗಿಲು ಮುರಿದು ಅದರಲ್ಲಿರ್ತಕ್ಕಂಥ ಕಬ್ಬಿಣದ ಪೈಪು ಮತ್ತು ಪ್ಲ್ಯಾಸ್ಟಿಕ್ ಪೈಪ್ಗಳನ್ನು ತೆಗೆದುಕೊಂಡು ಹೋಗಿರ್ತಾರೆ. ಇದರ ಬಗ್ಗೆ ಈಗಾಗಲೇ ನಾವು ರಾಯಬಾಗ್ ಪೊಲೀಸರಿಗೆ ಮಾಹಿತಿ ನೀಡಿದ್ದು, ರಾಯಬಾಗ ಸುತ್ತಮುತ್ತಲಿನ ರೈತರು ರಾತ್ರಿ ವೇಳೆಯಲ್ಲಿ ಇಂಥವ್ರ ಬಗ್ಗೆ ಸ್ವಲ್ಪ ಎಚ್ಚರದಿಂದ ಇರಬೇಕಂತ ಕೇಳ್ಕೊಳ್ತಾ ಇದ್ದೀನಿ..